Nagadevathe mahithi ಚಾನೆಲ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ದೇವರು ಮನುಷ್ಯರ ಮೇಲೆ ಬರುವಂಥದ್ದು ನಿಜಾನ ಅನ್ನೋ ವಿಧಾನದ ಬಗ್ಗೆ ನೋಡೋಣ. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲಾ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂಥ ಬಿಸ್ನೆಸ್ ಅನ್ನು ಅಭಿವೃದ್ಧಿ ಮಾಡುವಂಥ ಬಿಸ್ನೆಸ್ ವಶೀಕರಣ, ಕಾರ್ಯಸಿದ್ಧಿ ಅಂಜನ, ಧನ ವಶೀಕರಣ ಅಂಜನ, ಮಾಟ ಮಂತ್ರ ನಿವರ್ತಿ ಮಾಡುವಂಥ ರಕ್ಷಾ ಕವಚ, ದುಡ್ಡನ್ನು ನಾನಾ ಕಡೆ ಆಕರ್ಷಣೆ ಮಾಡುವಂತ ಅಷ್ಟಲಕ್ಷ್ಮಿ ಚಕ್ರ, ನಿಮ್ಮ ಎಲ್ಲಾ ಸಮಸ್ಯೆಗೂ ಪರಿಹಾರ ಕೊಡುವಂತ ಸುದರ್ಶನ್ ಚಕ್ರ, ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂತ ಮಾಂತ್ರಿಕ ರಹಸ್ಯ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಈಗ ವಿಧಾನವನ್ನು ನೋಡೋಣ. ದೇವರು ಮನುಷ್ಯರು ಮೇಲೆ ಬರುವಂತದ್ದು ನಿಜಾನ ಅಂತ ಈ ಪ್ರಶ್ನೆನ ಸಾಕಷ್ಟು ಜನ ನನ್ನ ಹತ್ರ ಕೇಳಿದ್ದಾರೆ. ಅದಕ್ಕೆ ಸಾಕಷ್ಟು ಜನಕ್ಕೆ ಉತ್ತರ ಕೊಟ್ಟಿದ್ದೀನಿ ಮತ್ತು ಗೊತ್ತಿಲ್ದಿರೋರು ಸಾಕಷ್ಟು ಜನ ಇದ್ದಾರೆ ಮತ್ತು ಈಗ ಕಲಿತಾ ಇರುವಂತ ನಮ್ಮ ಶಿಷ್ಯ ಮಕ್ಕಳು ಸಾಕಷ್ಟು ಜನ ಇದ್ದಾರೆ, ಅವರು ಇದನ್ನ ತಿಳ್ಕೊಬಹುದು. ಅದಕ್ಕಾಗಿ ಈ ವಿಡಿಯೋ. ಈಗ ದೇವರು ಮೈ ಮೇಲೆ ಬರುವಂತದ್ದು ನಿಜಾನ ಅಂತ ಅಂದ್ರೆ ದೇವರು ಮೈ ಮೇಲೆ ಬರುವಂತದ್ದು ಹಂಡ್ರೆಡ್ ಪರ್ಸೆಂಟ್ ನಿಜಾನೇ ಆಗಿರುತ್ತೆ. ಆದ್ರೆ ಅದನ್ನೇ ಬಂಡವಾಳ ಇಟ್ಕೊಂಡು ಸಾಕಷ್ಟು ಜನ ಮೋಸ ಮಾಡೋಂಥದ್ದು ಇರ್ಬೋದು, ನಾಟಕ ಮಾಡುವಂಥದ್ದು ಈಗಿನ ಕಾಲದಲ್ಲಿ ಇನ್ನೂ ಜಾಸ್ತಿ ಆಗಿದೆ. ಆದ್ರೆ ದೇವರು ಮೈ ಮೇಲೆ ನೀವು ಕರೆದಿದ ತಕ್ಷಣ ಬರೋದು ಅಥವಾ ನಾವು ಕರೆದಿದ ತಕ್ಷಣ ಬರುವಂತದ್ದು ಅನ್ನೋದು ಸುಳ್ಳು. ಯಾಕೆ ಅಂದ್ರೆ ದೇವರುಗಳಾಗ್ಲಿ ದೇವತೆಗಳಾಗ್ಲಿ ನಮ್ಮ ಮನೆ ಆಳುಗಳು ಅಲ್ಲ, ಓಕೆನಾ? ಹಾಗಾಗಿ ಅವರು ನಮ್ಮ ಕೆಲಸಗಾರರು, ನಮ್ಮ ಸರ್ವೆಂಟು, ನಮ್ಮ ಟೈಮ್ ಕರೆದಿದ ತಕ್ಷಣ ಅಥವಾ ಒಂದು ದಿನಕ್ಕೆ ಈ ದೇವಸ್ಥಾನದಲ್ಲಿ ಇಪ್ಪತ್ತೆಂಟು ಸತಿ ದೇವ್ರನ್ನ ಕರಿತೀನಿ, ಬಂದವ್ರಿಗೆ ಐವತ್ತು ನೂರಕ್ಕೆಲ್ಲ ನಾನು ದೇವ್ರನ್ನ ಕರಿತೀನಿ ಅನ್ನೋ ಪದ ಸುಳ್ಳಾಗಿರುತ್ತೆ. ಯಾಕೆ ಅಂತ ಅಂದ್ರೆ ಒಂದು ದಿನಕ್ಕೆ ಒಂದು ಸತಿ ಎರಡು ಸತಿ ಮಾತ್ರನೇ ಬರುವಂತ ಸಾಧ್ಯತೆ ಇರುತ್ತೆ. ಅದರಲ್ಲೂ ನೀವು ಕರೆದಿದ ತಕ್ಷಣ ಬರುವಂತದ್ದು ಅಲ್ಲ, ದೇವರು ಇಷ್ಟಪಟ್ಟು ಬರುವಂತದ್ದು ಆಗಿರುತ್ತೆ. ಆ ಇನ್ನೊಂದು ವಿಚಾರ ಏನು ಅಂತ ಅಂದ್ರೆ, ಈಗ ದೇವ್ರನ್ನ ಒಲಿಸ್ಕೊಂಡವರು ಅಂತ ಅಂದಾಗ ಅವ್ರು ಕರೆದ್ರು ದೇವ್ರು ಬರ್ತಾರೆ, ಬಟ್ ಕರೆದಿದ ತಕ್ಷಣನೇ ಬಂದ್ಬಿಡ್ತಾರೆ ಅಂತಾನು ಹೇಳಲಿಕ್ಕಾಗಲ್ಲ, ಅಥವಾ ಅವರು ಬರಲ್ಲ ಅಂತಾನು ಹೇಳಲಿಕ್ಕಾಗಲ್ಲ. ಒಮ್ಮೊಮ್ಮೆ ಬರುವಂತ ಸಾಧ್ಯತೆ ಇರುತ್ತೆ, ಒಮ್ಮೊಮ್ಮೆ ಲೇಟಾಗಿ ಬರುವಂತ ಸಾಧ್ಯತೆನೂ ಇರುತ್ತೆ. ಯಾಕೆ ಅಂತ ಅಂದ್ರೆ ದೇವ್ರ ಉತ್ತರ ಏನಾಗಿರುತ್ತೆ ಅಂತ ಅಂದ್ರೆ ಅದು ನನಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರುತ್ತೆ. ಯಾಕೆ ಅಂತ ಅಂದ್ರೆ ಆ ಉತ್ತರ ನನಗೆ ಸಿಕ್ಕಿದೆ. ನೀವು ಕರೆದಿದ ತಕ್ಷಣ ಬರೋದಿಕ್ಕೆ ನೀವು ಒಬ್ಬರೇ ಮಕ್ಕಳಲ್ಲ, ನನಗೆ ಪ್ರಪಂಚ ತುಂಬಾ ಮಕ್ಕಳಿದ್ದಾರೆ ಅಂತಾನೂ ಹೇಳ್ತಾರೆ. ಹಾಗಾಗಿ ಟೈಮ್ ತಗೊಂಡು ಬರುವಂತದ್ದಾಗುತ್ತೆ ಅಥವಾ ತಕ್ಷಣನೂ ಬರುವಂತವ್ರು ಆಗಿರ್ತಾರೆ. ಮತ್ತೆ ಒಂದು ದಿನಕ್ಕೆ ಒಂದು ಸತಿ ಎರಡು ಸತಿ ಅಥವಾ ಅಷ್ಟೇ ಇರುತ್ತೆ, ಮ್ಯಾಕ್ಸಿಮಮ್ ಒಂದ್ ಸತಿ ಎರಡು ಸತಿ ಮೇಲೆ ನಾವು ಕರೆದು ಆಮೇಲೆ ಕರೆದ್ರೆ ಬರ್ದಿರಂಗ್ ಆಗುತ್ತೆ. ಹಾಗಾಗಿ ಇಪ್ಪತ್ತೆಂಟು ಸತಿ ಕರೆದ್ರೆ ಬಂದ್ಬಿಡ್ತಾರೆ, ನಾನು ಒಂದು ಐವತ್ತು ರೂಪಾಯಿ ನೂರು ರೂಪಾಯಿಗೆ ನೂರು ಇನ್ನೂರಕ್ಕೆ ಶಾಸ್ತ್ರ ಹೇಳ್ಬಿಡ್ತೀನಿ, ನೂರು ಇನ್ನೂರಕ್ಕೆಲ್ಲ ಅಥವಾ ಒಂದು ಐದ್ ಸಾವಿರ ಹತ್ತು ಸಾವಿರಕ್ಕೆಲ್ಲ ದೇವ್ರನ್ನ ಕರೆದು ನಾನು ಹಂಗ್ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ತೀನಿ ಅನ್ನೋ ಮಾತು ಸುಳ್ಳಾಗಿರುತ್ತೆ. ಇನ್ನೊಂದು ಪ್ರಶ್ನೆ ಏನು ಅಂತ ಅಂದ್ರೆ, ದೇವರು ಮೈ ಮೇಲೆ ಬಂದಾಗ ಮೈ ಮೇಲೆ ಏನೋ ಬಂದಂಗ ಆಡ್ತಾರೆ, ಕುಣಿತಾರೆ, ಮತ್ತೆ ಅವ್ರನ್ನ ಕಂಟ್ರೋಲ್ ಮಾಡಕ್ ಆಗಲ್ಲ ಅಂತ ಹೇಳ್ತಾರೆ, ಅದು ನಿಜಾನಾ ಅಂತ ಕೇಳ್ತಾರೆ. ಸಮ್ ಟೈಮ್ಸ್ ಅದು ನಿಜವಾಗೂ ಆಗಿರುತ್ತೆ, ಸಮ್ ಟೈಮ್ಸ್ ಅದು ಸುಳ್ಳು ಆಗಿರುತ್ತೆ. ಯಾಕೆ ಅಂತ ಅಂದ್ರೆ ಈಗ ನಾನು ಹೇಳಿದೀನಿ, ಜನ ಅದನ್ನ ಬಂಡವಾಳ ಮಾಡ್ಕೋತಾರೆ, ಅದನ್ನ ಅಡ್ವಾಂಟೇಜ್ ತಗೊಂಡು ಏನೇನೋ ಮಾಡಕ್ ಹೋಗ್ತಾರೆ. ಯಾಕೆ ಅಂತ ಅಂದ್ರೆ ಒಂದು ದೇವ್ರ ಶಕ್ತಿ ಮೈ ಮೇಲೆ ಬಂದು ಹೋಗಿರುವಂತ ಆ ದೇಹ ಆ ದೇವಾಲಯ ಆಗಿದ್ರೆ ಅವ್ರಿಗೆ ಇನ್ನೊಬ್ಬರ ಮೇಲೆ ದೇವ್ರು ಬಂದಿರೋರಿಗೆ ಗೊತ್ತಾಗ್ಬಿಡುತ್ತೆ, ಅದು ಸುಳ್ಳ ಅದು ನಿಜಾನ ಅಂತ. ನಿಂತಿರೋ ಜಾಗದಲ್ಲಿ ಅವ್ರನ್ನ ಪ್ರಿಡಿಕ್ಟ್ ಮಾಡಷ್ಟು, ಅವ್ರನ್ನ ಗೆಸ್ ಮಾಡಷ್ಟು ಶಕ್ತಿ ಇನ್ನೊಂದು ದೇವ್ರು ಬಂದಿರೋರಿಗೆ ಅಥವಾ ದೇವತಾ ಶಕ್ತಿ ಇರೋರಿಗೆ ಅಥವಾ ಪವರ್ಫುಲ್ ವ್ಯಕ್ತಿಯರಿಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ. ಯಾಕೆ ಒಬ್ಬೊಬ್ರು ಕುಣಿತಾರೆ ಅಂತ ಅಂದ್ರೆ ದೇವ್ರ ಶಕ್ತಿ ಅನ್ನೋದು ಮನುಷ್ಯರ ತರ ನಾರ್ಮಲ್ ಆಗಿರಲ್ಲ. ನೂರು ವ್ಯಕ್ತಿಯರು, ಐವತ್ತು ವ್ಯಕ್ತಿಯರು ಮೈ ಮೇಲೆ ಕುಂತಂಗೆ ಅಷ್ಟು ಭಾರ ಇರುತ್ತೆ, ಅಷ್ಟೊಂದು ಶಕ್ತಿ ಇರುತ್ತೆ. ಹಾಗಾಗಿ ಅದನ್ನ ನಾರ್ಮಲ್ ಮನುಷ್ಯರಾಗಿರುವಂತ ನಮ್ಮಂತವ್ರಿಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ. ಹಾಗಾಗಿ ಅವರು ಕುಣಿಯೋದಾಗ್ಲಿ, ಏನದು ಬಾಡಿ ಎಲ್ಲ ನುಲ್ಚ್ಕೊಳಂಗ್ ಮಾಡೋದಾಗ್ಲಿ, ಆ ಥರದ್ದೆಲ್ಲಾನು ಮಾಡ್ಬೋದು. ಅಥವಾ ಕುಂತಿರೋ ಜಾಗದಲ್ಲೇ ಹಿಂಗೆ ವಾಲಾಡೋದು, ಆಮೇಲೆ ಶೇಕ್ ಆಗುವಂಥದ್ದು, ಆ ಥರದ್ದೆಲ್ಲಾನು ಆಗುತ್ತೆ. ಒಬ್ಬೊಬ್ರು ಒಂದೊಂದ್ ಥರ ಮಾಡ್ತಾರೆ. ಯಾಕಂದ್ರೆ ಯಾರ್ಯಾರಿಗೆ ಹೆಂಗೆ ಹೆಂಗೆ ತಡ್ಕೊಳ್ಳೋ ಕೆಪಾಸಿಟಿ ಇದೆಯೋ ಆ ಥರದ್ದು ಕುಣಿಯೋದು, ಆ ಥರದ್ದು ಇದಾಗುವಂಥದ್ದು, ಬೆಂಡ್ ಆಗುವಂಥದ್ದು, ಆ ಥರದ್ದೆಲ್ಲ ಮಾಡ್ಕೋತಾರೆ. ಆದ್ರೆ ಎನಿ ಟೈಮ್ ಬಂದ್ಬಿಡ್ತಾರೆ, ಬಂದಾಗೆಲ್ಲ ನಾನು ಡ್ಯಾನ್ಸ್ ಮಾಡ್ತೀನಿ, ಭೂಮಿಗೂ ಆಕಾಶಕ್ಕೂ ಕುಣಿತೀನಿ, ಹಂಗೆ ಹಿಂಗೆ ಅಂತ ಅನ್ನೋದೆಲ್ಲ ಸುಳ್ಳಿನ ಮಾತು. ಮತ್ತೆ ದೇವ್ರು ಬಂದಿದ ತಕ್ಷಣ ಕುಣಿಲೇಬೇಕು ಅನ್ನೋದು ಏನೂ ಇರಲ್ಲ. ಯಾಕೆ ಅಂತ ಅಂದ್ರೆ ಕೆ ಒಂದೊಂದು ದೇವ್ರುಗಳು ಒಂದೊಂದು ತರ ವಿಧಿ ವಿಧಾನವಾಗಿ ಇರ್ತಾರೆ, ಹಾಗಾಗಿ ಆ ಥರ ಇರುತ್ತೆ. ಯಾಕೆ ಅಂತ ಅಂದ್ರೆ ಒಂದು ವ್ಯಕ್ತಿನ ನೋಡಿದ್ದೀನಿ, ಅವ್ರ ಮೇಲೆ ನಾಗಮ್ಮ ಬರೋರು, ಅವ್ರಿಗೆ ಯಾವಾಗ ಅವ್ರು ಬರೋರು ಯಾವಾಗ ಹೋಗೋರು ಅನ್ನೋದೇ ಗೊತ್ತಾಗ್ತಾ ಇರ್ಲಿಲ್ಲ. ಅವಾಗ ಏನಾಗ್ತಾ ಇತ್ತು ಅಂತ ಅಂದ್ರೆ ಅವ್ರ ಕಣ್ಣು ಮಾತ್ರ ಚೇಂಜ್ ಆಗ್ತಾ ಇತ್ತು. ಹಾಗಾಗಿ ಆಮೇಲೆ ಇನ್ನೊಮ್ಮೆ ನಾವೇನಾದ್ರೂ ಪ್ರಶ್ನೆ ಆ ಟೈಮಲ್ಲಿ ಅವ್ರು ಬಂದಾಗ ಅವ್ರ ಮಾತೇ ಬೇರೆ ತರ ಇರ್ತಾ ಇತ್ತು. ತಿರ್ಗಾ ಮಾತು ಕೇಳಿದ್ರೆ ನಾನಾ ನಾನ್ ಯಾವಾಗ ಹೇಳ್ದೆ ಅಂತ ಹೇಳೋರು. ಆವಾಗ ಅದು ಗೊತ್ತಾಗ್ತಾ ಇತ್ತು. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ ಅದರಲ್ಲಿ ಆ ಮಹಾಶಕ್ತಿಗಳು ಬರುವಂತ ಚೇಂಜಸ್ ಹಂಡ್ರೆಡ್ ಪರ್ಸೆಂಟ್ ಕಾಣಿಸುತ್ತೆ ಅಂತ ಅರ್ಥ. ಮತ್ತು ಯಾವುದೇ ದೇವ್ರುಗಳು ಬಂದ್ರೂನು ಚೇಂಜಸ್ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಅವ್ರ ಮೇಲೆ ಪರಿಮಳಗಳು ಕಾಣಿಸುವಂಥದ್ದು ಇರ್ಬೋದು, ಮನುಷ್ಯರು ಪರಿಮಳಗಳು ಒಂದು ಚೂರು ಇರ್ಲಿಕ್ಕೆ ಚಾನ್ಸಸ್ ಇಲ್ಲ, ಅವ್ರ ಮೇಲೆ ಬರುವಂತ ಪರಿಮಳಗಳು ಇರ್ಬೋದು, ಮತ್ತೆ ಆ ದೇವರ ಹೋಲಿಕೆಗಳು ಇರ್ಬೋದು, ಅವ್ರು ಆ ದೇವರ ಯಾವ ದೇವ್ರ ಮೈ ಮೇಲೆ ಬರ್ತಾರೋ ಆ ದೇವ್ರದ್ದು ಶಕ್ತಿ ಮತ್ತು ಆ ದೇವ್ರದ್ದು ಆಕ್ಟಿಟ್ಯೂಡು ಮತ್ತೆ ಆ ದೇವ್ರದ್ದು ಮಹಾಶಕ್ತಿಗಳೆಲ್ಲ ಅಲ್ಲಿ ಕಾಣಿಸಂಥದ್ದು ಇರ್ಬೋದು. ಮತ್ತೆ ಅವ್ರ ಮುಖ ಭಾವನೆಗಳೆಲ್ಲನೂ ಮನುಷ್ಯರ ತರ ಇರ್ಲಿಕ್ಕೆ ಚಾನ್ಸಸ್ ಇರಲ್ಲ. ಆ ಮಹಾಶಕ್ತಿಗಳು ಬಂದಾಗ ಚೇಂಜಸ್ ಅನ್ನೋದು ಒಂದಲ್ಲ ಒಂದು ಹಂಡ್ರೆಡ್ ಪರ್ಸೆಂಟ್ ಕಾಣಿಸೇ ಕಾಣಿಸುತ್ತೆ. ಮತ್ತೆ ದೇವ್ರು ಬಂದಾಗ ಕುಣಿತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ ಅಂತ ಅಂದ್ರೂನುವೆ ಆ ಕೆಲವು ಅವ್ರ ಮೇಲೆ ಅವ್ರನ್ನ ನೋಡಿದಾಗ ಅವ್ರ ಮೇಲೆ ಆಗ್ಲಿ ಅವ್ರ ಶಕ್ತಿಯಿಂದನೇ ಆಗ್ಲಿ ಹಂಡ್ರೆಡ್ ಪರ್ಸೆಂಟ್ ಇದು ದೇವ್ರ ಅಥವಾ ಮನುಷ್ಯರ ನಾಟಕನ ಅಂತ ಹಂಡ್ರೆಡ್ ಪರ್ಸೆಂಟ್ ಕಂಡಿಡಿಬಹುದು. ಅದನ್ನ ಏನು ಮಾಡ್ಬೋದು ಅಂತ ಅಂದರೆ ಈ ಶಕ್ತಿವಂತರು ಇರೋರು ಹಂಡ್ರೆಡ್ ಪರ್ಸೆಂಟ್ ಕಂಡುಹಿಡಿತಾರೆ. ಅದೇ ಥರ ಕೆಲವರಿಗೆ ಬಂದು ದೇವ್ರು ಬಂದಿರುತ್ತೆ, ಆಮೇಲೆ ಬರ್ದಿರಂಗೂ ಆಗುತ್ತೆ. ಅದು ನಿಜಾನ ಅಂತ ಕೇಳ್ತಾರೆ. ಅದು ನಿಜಾನೇ. ಯಾಕೆ ಅಂತ ಅಂದರೆ ಒಂದು ಸತಿ ಬಂದ ಮೇಲೆ ತಿರ್ಗಾ ಅಲ್ಲಿ ಬರಲೇಬೇಕು ಅನ್ನೋ ಕಂಡೀಷನ್ ಏನು ಇರಲ್ಲ. ಅದೇ ಥರ ಸಾಕಷ್ಟು ನೀವು ನೋಡಿರ್ಬೋದು. ಯಾಕೆ ಅಂತ ಅಂದರೆ ಈ ಮಕ್ಳ ಮೇಲಾಗಲಿ ದೇವ್ ದೊಡ್ಡವ್ರ ಮೇಲಾಗಲಿ ಅಮ್ಮ ಬಂದು ಹೋಗಿರ್ತಾರೆ ಅಂತ ಹೇಳ್ತಾರೆ. ಅದು ಬಂದು ವರ್ಷ ವರ್ಷ ಅಥವಾ ತಿಂಗಳ ತಿಂಗಳ ರೆಗ್ಯುಲರ್ ಆಗಿ ಬರುತ್ತೆ ಅನ್ನೋದೇನಿಲ್ಲ, ಅವ್ರು ಇಷ್ಟಪಟ್ಟು ಬರ್ತಾರೆ ಅಂತ ಹೇಳ್ತಾರೆ. ಅದೇ ಥರನೇ ಇದನ್ನು ಅವ್ರು ಯಾವಾಗ ಇಷ್ಟಪಟ್ಟು ಬರ್ತಾರೋ ಅವಾಗ ಆಗಿರುತ್ತೆ. ಬರ್ದಿರುವಂಥ ಟೈಮಲ್ಲಿ ಬರ್ದಿರಂಗೂ ಆಗುತ್ತೆ. ಆದರೆ ಒಂದು ಸತಿ ಬಂದ ಮೇಲೆ ತಿರ್ಗಾ ಕಂಪಲ್ಸರಿ ಬಂದೇ ಬರ್ತಾರೆ ಅಂತಲೂ ಹೇಳಲಿಕ್ಕಾಗಲ್ಲ, ಬರಲ್ಲ ಅಂತಲೂ ಹೇಳಲಿಕ್ಕಾಗಲ್ಲ. ಅದು ಆ ಮಹಾಶಕ್ತಿಯ ಇಷ್ಟ. ಹಾಗಾಗಿ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ದೇವರು ಬರ್ತಾ ಇರೋರ್ನ ಕಟ್ಟಾಕ್ಬಿಡ್ತಾರೆ. ಆ ಅದ್ರ ಪ್ರತಿಫಲ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗತ್ತೆ. ಆದ್ರೆ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಬರ್ತಾ ಇತ್ತು ಕಂಪಲ್ಸರಿ ನನ್ನ ಮೇಲೆ, ಆದ್ರೆ ಇವಾಗ್ಲೂ ಅವ್ರು ಬರ್ಲೇಬೇಕು ಅಂತ ಇನ್ನೇನೇನೋ ಮಾಡಕ್ ಹೋಗ್ತಾರೆ. ಅದು ಬ್ಲ್ಯಾಕ್ ಮ್ಯಾಜಿಕ್ ಆಗಿ ತಡೆ ಆಗಿದ್ರೆ ಅದನ್ನ ಕ್ಲಿಯರ್ ಮಾಡಿಸ್ಕೊಳ್ಳಿ. ಇಲ್ಲ ಅದು ಏನೋ ಅವ್ರಿಗೆ ಇಷ್ಟ ಇಲ್ದಿರಂಗ್ ಬರ್ತಾ ಇಲ್ಲ ಅಂತ ಅಂದ್ರೆ ನೀವು ಬೇಕೇ ಬೇಕು ನನಗೆ ಅಂತ ಅಂದ್ರೆ ಪೂಜೆ ವಿಧಿ ವಿಧಾನಗಳನ್ನ ಮಾಡಿ ಅವ್ರನ್ನ ತಿರ್ಗಾ ಒಲಿಸ್ಕೊಂಡು ಅವ್ರ ಅನುಗ್ರಹ ಪಡ್ಕೊಂಡು ನೀವು ಮಾಡ್ಕೋಬಹುದೇ ಹೊರತು ಬಲವಂತವಾಗಿ ನಾವು ಏನು ಮಾಡ್ಲಿಕ್ಕಾಗಲ್ಲ. ಅದೇ ತರ ದೇವ್ರ ಮೈ ಮೇಲೆ ಬರ್ತಾ ಇದ್ದಾರೆ ಅಂತ ಅಂದ್ರೂ ಅವರು ನಮಗೆ ಸರ್ವೆಂಟ್ ಅಲ್ಲ, ನಮ್ಮನೆ ಆಳ್ಗಳು ಅಲ್ಲ. ನಾವು ಅವ್ರುಗಳ ಹತ್ರ ಹಿಂಗ್ ಮಾಡ್ಕೊಡಿ ಹಂಗ್ ಮಾಡ್ಕೊಡಿ, ಈಗ್ಲೇ ಆಗ್ಬೇಕು ಆಗ್ಲೇ ಆಗ್ಬೇಕು ಅಂತ ನಾವು ಕೇಳಲಿಕ್ಕೂ ಆಗಲ್ಲ, ಕೇಳಲೂಬಾರ್ದು. ಹಾಗಾಗಿ ಇಷ್ಟು ವಿಧಿವಿಧಾನಗಳು ಇರುತ್ತೆ ದೇವ್ರ ಮೈ ಮೇಲೆ ಬರೋದಕ್ಕೂ ಬರ್ದೇ ಇರೋದಕ್ಕೂ ಈ ಥರದ್ದಿರುತ್ತೆ. ಅದೇ ರೀತಿ ಯಾರಿಗಾದ್ರೂ ದೇವ್ರುಗಳು ಮೈ ಮೇಲೆ ಬಂದು ಯಾರಾದರೂ ಅದನ್ನ ಕಟ್ಟಾಕಿದ್ದಾರೆ ಅಥವಾ ಏನೋ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ಅಂತ ಅಂದ್ರೆ ನಮ್ಮನ್ನ ಸಂಪರ್ಕಿಸಿ, ನಿಮಗೆ ಅದನ್ನ ಕಟ್ಟೊಡೆದು ನಿವರ್ತಿ ಮಾಡಿ ಅದನ್ನ ತಿರ್ಗಾ ನಿಮಗೆ ಪವರ್ ತುಂಬಿ ಕೊಡುವಂತ ಕೆಲಸ ನಾವು ಮಾಡ್ತೀವಿ. ಇಲ್ಲ ದೇವ್ರ ಅನುಗ್ರಹ ಬೇಕು ನನಗೆ, ಮತ್ತೆ ದೇವರು ಸಾಕಷ್ಟು ನನ್ನ ಕೆಲಸ ಮಾಡುವುದೆಲ್ಲ ನಡಿಬೇಕು, ನನ್ನ ಜೊತೆಯಲ್ಲಿ ಇರಬೇಕು, ನನಗೆಲ್ಲ ಥರದಲ್ಲೂ ದೇವರು ಇರಲೇಬೇಕು ಅಂತ ಅನ್ನೋರಿಗೂ ನಾವು ಅದರ ವಿಧಿವಿಧಾನಗಳೆಲ್ಲ ಹೇಳ್ಕೊಡ್ತೀವಿ, ಅವ್ರನ್ನ ಒಲಿಸ್ಕೊಳಕ್ ಮಾಡ್ತೀವಿ. ಜೊತೆಗೆ ಅವ್ರನ್ನ ಒಲಿಸ್ಕೊಳ್ಳುವಂಥದ್ದು ಅಥವಾ ಅವ್ರನ್ನ ಅನುಗ್ರಹ ಪಡ್ಕೊಳ್ಳುವಂಥ ಯಂತ್ರಗಳು, ಚಕ್ರಗಳು ಸಾಕಷ್ಟು ಇದೆ. ಪರ್ಚೇಸ್ ಮಾಡಿಕೊಂಡು ನೀವು ಯೂಸ್ ಮಾಡ್ಕೊಳ್ಳಿ. ಇದೇ ರೀತಿ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. Thank you.